ತಾಲೂಕು ಪಂಚಾಯಿತಿಯ ಸಾಮಾನ್ಯ ಸಭೆ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಆಡಳಿತ ಅಧಿಕಾರಿಗಳು ಹಾಗೂ ಉಪನಿರ್ದೇಶಕರು ಕೈಮಗ್ಗ ಜವಳಿ ಇಲಾಖೆಯ ಲಕ್ಷ್ಮಣ್ ತಳವಾರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯತ್ ಸಾಮಾನ್ಯ ಸಭೆ ಜರುಗಿತು. ಈ ಸಭೆಯಲ್ಲಿ ತಾಲೂಕಿನ ಅಭಿವೃದ್ಧಿಗೆ ಈ ಹಿಂದೆ ಕೈಗೊಂಡ ಅಭಿವೃದ್ಧಿ ಯೋಜನೆಗಳು, ಅವುಗಳ ಸಫಲತೆ, ವಿಫಲತೆ ಹಾಗೂ ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಾಗಿರುವ ಯೋಜನೆಗಳು ಹಾಗೂ ಎಲ್ಲ ಇಲಾಖೆಗಳ ಪ್ರಗತಿ, ಇತರೆ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿಗಳ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇಲ್ಲ.
ಹಾಂ,
ಒಂದು ಡಿ ಸಿ ಒಂದು ಸ್ವಲ್ಪ ಸಮಸ್ಯೆ ಇದೆ ಅಂತ ಅಲ್ಲಿ ಒಂಚೂರು ನೋಡಿ ಬಗೆಹರಿಸಿದ್ರೆ ನಮ್ದು ಯಾವುದು ಸಮಸ್ಯೆನೇ ಇಲ್ಲ
ಚೆಕ್ ಮಾಡ್ಬೇಕು ಸರ್. ಅದು ನಮ್ಮದು ಹಳೇದಿತ್ತಂದರೆ ಅದನ್ನ ಬೇಕಾದ್ರೆ ರೀಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ ಸರ್. ಹೊಸದು ಅಂದರೆ ಮತ್ತೆ
ಅದೇ ಡಿ ಸಿಗಳು ಇಲ್ಲ ಅಂದ್ಬಿಟ್ಟು ಎರಡೇ ಬಂದು ಬಂದು ಮಾಡಿ. ಈಗ ಟ್ಯಾಂಕರ್ ಒಂದು ಕ್ಲೋಸ್ ಆಗಿದೆ ನಿನ್ನೆಯಿಂದ, ಯಾವುದೂ ಇಲ್ಲ.
ಚಿಕ್ಕುಂಟೆಯಲ್ಲಿ ಒಂದು.
ಇಲ್ಲ ಇಲ್ಲ, ನಿನ್ನೆ ಇವತ್ತಿಂದ ಕ್ಲೋಸ್. ನಾನೇ ಹೋಗಿ ಇದು ಮಾಡಿಸಿ ನಿನ್ನೆ ಇದು ಮಾಡಿದ್ದೀನಿ. ನೀರು ಬೇಕಾದಷ್ಟು ಬೋರ್ವೆಲ್ ಬರ್ತಾ ಇದೆ.
ಹ್ಞೂ
ಸುಮ್ಮನೆ ಕಂಟಿನ್ಯೂಷನ್ ಕೊಟ್ಟಿದ್ದಾರೆ, ಅದು ಕ್ಲೋಸ್ ಆಯಿತು ಸುಮ್ಮನೆ, ಯಾವುದೂ ಇಲ್ಲ. ಇದೊಂದು ಯಾವ ಹೈದು ಒಂದು ಮಾಡಿದ್ದೀವಿ, ಅದು ಹದಿನಾರನೇ ತಾರೀಕು ಕೆ ಇ ಬಿ ಒಂದು ಸ್ವಲ್ಪ ಕುಡಿಯೋ ನೀರು ಒಂದು ಸಮಸ್ಯೆ ಇಲ್ಲ.
ರೀಪ್ಲೇಸ್ಮೆಂಟ್
ಸರ್, ಕುಡಿಯೋ ನೀರು ಏನಿಲ್ಲ, ಇದು ಕ್ಲೀನಿಂಗ್ ಒಂದು ಮಾತ್ರ ತೊಗೊಂಡಿದ್ದೀವಿ. ಅಲ್ಲಿ ತುಮಕೂರಲ್ಲಿ ಬರುತ್ತೆ ಅವರು ಅವರು ಡಿ ಸಿ ಒಂದು ಕೊಟ್ಬಿಟ್ರೆ ನಮಗೆ ಅದನ್ನು ಕ್ಲಿಯರ್ ಆಗುತ್ತೆ ಅದು.
ಹ್ಞೂ ಸೊ ಬೇಗ ಮಾಡಿಬಿಡಿ ಅದನ್ನು.
ಮಾಡಿಸ್ಕೊಡ್ತೀವಿ.
ಯಾಕೆಂದರೆ ಇಷ್ಟೊಂದು ಮಳೆ ಸುರಿತಾ ಇದೆ, ನಾವು
ಯಾವಾಗ ಮಾಡ್ತೀರಿ?
ಎಲ್ಲ ಎರಡು ಕ್ಲಸ್ಟರ್ ಸೇರಿಸ್ಬಿಟ್ಟು ಟೀಚರ್ಸಿಗೆ ನಾವು ತಾಲೂಕಲ್ಲಿ ಟ್ರೈನಿಂಗ್ ಕೊಟ್ಟಿದ್ದೀವಿ ಸರ್.
ಗೌರ್ಮೆಂಟಿಂದ ಹೌದು,
ಈಗ ಇವತ್ತು ಎರಡು ಕ್ಲಸ್ಟರಲ್ಲಿ ಎರಡು ಕಡೆ ಸರ್ ಟ್ರೈನಿಂಗ್ ನಡೀತಾ ಇದೆ ಟೀಚರ್ಸ್ಗೆ. ನಿನ್ನೆ ಎರಡು ಕಡೆ ಟ್ರೈನಿಂಗ್ ಕೊಟ್ಟಿದ್ದೀವಿ ಸರ್. ಯಾಕೆಂದರೆ ಅಲ್ಲಿಂದ ಅಲ್ಲಿಗಿಂದಾನೇ ಮಕ್ಕಳಿಗೆ ಬೇಸ್ ಚೆನ್ನಾಗಿ ಬೀಳಬೇಕು ಅಂತಕ್ಕಂಥ ಸಮವಸ್ತ್ರನೂ ಸರಬರಾಜಾಗಿದೆ.
ಅದೇ ನಾವು ತಪ್ಪಾಗಿದ್ದು ತಪ್ಪು ಮಾಡಿದ್ದು ಅಲ್ಲೇ ನೋಡಿ.
ಈಗಾಗಲೇ ಆಲ್ರೆಡಿ ನಮ್ಮ ಸಿಹಿ ಊಟದ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಈ ವರ್ಷದ ಆ್ಯಕ್ಷನ್ ಪ್ಲಾನ್ ಪ್ರಕಾರನೇ ನಾವು ಫಲಿತಾಂಶ ಉತ್ತಮಪಡಿಸಲಿಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ ತಾಲೂಕಲ್ಲಿ. ಅದನ್ನು ಅನುಷ್ಠಾನ ಮಾಡ್ತಾ ಹೋಗ್ತೀವಿ. ಒಂದು ಗುಣಮಟ್ಟದ ಫಲಿತ ಫಲಿತಾಂಶವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು
ಈ ಸಲ ಜಾಸ್ತಿ ಆಗುತ್ತೆ ಮೇಡಮ್.
ಖಂಡಿತ ಪ್ರಯತ್ನ ಪಡ್ತೀವಿ ಸರ್. ಸ್ಟಾರ್ಟಿಂಗಿಂದಾನೇ ನಾವು ಅದನ್ನು
ಈಗ ನೀವು ಎಸ್ ಎಲ್ ಸಿ ಚೆನ್ನಾಗಿ ಬರಬೇಕು ಅಂತಂದರೆ ಸಿಕ್ಸ್ತು ಸೆವೆಂತು ಏಯ್ತ್ ಏನಿದೆಯಲ್ಲ, ಸಿಕ್ಸ್ತು ಸೆವೆಂತ್ ಇದೆಯಲ್ಲ, ಅಲ್ಲಿ ತನಕ ಚೆನ್ನಾಗಾಗಬೇಕು. ಏನಾಗಿದೆ ಅಲ್ಲ, ಬೇಜಾರಾಗ್ಬಿಟ್ಟು ಇರೋ ವಿಷಯ ಹೇಳ್ತೀನಿ ನಾನು ಭಾಳ ಕಡೆ ಓಡಾಡ
ಅಲ್ಲಿ ಅದಕ್ಕೆ ಸರ್ ಈಗ ಯಾಕೆಂದರೆ ಬದಲಾವಣೆ ಮಾಡಿದ್ದಾರೆ ಸರ್.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಅದು ಆದ್ರೂ ಅದು ಬದಲಾವಣೆ ಆದ್ರೂ ನಮ್ದು ಹೇಳ್ಕೊಡ್ಬೇಕಲ್ಲ sir, A B C D at least.
ninety Ninety ತ್ರೀಯಿಂದ seventy ninety ಸೆವೆನಿಂದ seventy ತ್ರೀಗೆ ಬರಬೇಕು ಅಂದರೆ ಅಟ್ಲೀಸ್ಟ್ ನೈಂಟಿ ಸೆವೆನ್ನೇ ಮೇಂಟೈನ್ ಮಾಡಿದರೆ ಓಕೆ ಇತ್ತು. ಅಲ್ಲಿಂದ ಸೆವೆಂಟಿ ತ್ರೀಗೆ ಬರಬೇಕು ಅಂದರೆ ಇಟ್ಸ್.